ಪರಿಶಿಷ್ಟರನ್ನು ಕಡೆಗಣಿಸಿದರೆ ಅಧಿಕಾರಿಗಳ ತಲೆದಂಡ ಗ್ಯಾರಂಟಿ, ಬಿಜೆಪಿ ಮುಖಂಡ ಅಪ್ಪಣ್ಣ ಎಚ್ಚರಿಕೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಚಂದಗಾಲು ಗ್ರಾಮದಲ್ಲಿ ಕುಟುಂಬವೊಂದು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಕ್ಕೆ ಸಂಬಂಧಿಸಿದಂತೆ ಕೆಆರ್ ನಗರಕ್ಕೆ ಭೇಟಿ ನೀಡಿದ ಅವರು, ಮಾಜಿ ಶಾಸಕ ಸಾರಾ ಮಹೇಶ್, ವಿಧಾನ ಪರಿಷತ್ತು ಸದಸ್ಯರಾದ ಮಂಜೇಗೌಡ ಅವರ ನೇತೃತ್ವದಲ್ಲಿ ಕೆಆರ್ ನಗರದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ನಿಜವಾಗಿ ಅವರು ಅದ ಕಂಪ್ಲೇಂಟ್ ತಗೊಂಡಿದ್ರೆ, ಅವ್ರು ಕೊಡೋಕೆ ಹೋದಾಗ, ಮಹಾದೇವ ನಾಯಕರು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಕಂಪ್ಲೇಂಟ್ ತಗೊಂಡಿದ್ರೆ ಈ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಸಮಾಜದಲ್ಲಿ ಹುಟ್ಲಿ ನಾವು ಹೆಣ್ಣಿಗೆ ಅದೇ ಒಂದು ಸ್ಥಾನಮಾನ ಇದೆ. ಆ ಅಯೋಗ್ಯ ಯಾರು ಇದು ಮಾಡಿದಾರೋ ಈ ಕೃತ್ಯನ, ಅವನು ವಿಡಿಯೋ ಮಾಡ್ಕೊಂಡು ಇದೆಲ್ಲ ಮಾಡಿದಾಗ ಪೊಲೀಸರು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವ್ರು ಕರೆಸಿ ಆ ಹುಡುಗನಿಗೆ ಎಚ್ಚರಿಕೆ ಕೊಟ್ಟಿದ್ರೆ ಈ ಸ್ಥಿತಿ ಆಗ್ತಿರಲಿಲ್ಲ. ಮೊದಲೇ ಇನ್ನೊಂದು ಯಾವುದೋ ಹಳ್ಳಿಲ್ಲ ಅವನು ಅದೇ ಥರ ಮಾಡಿದ್ನಂತೆ. ಅವ್ನಿಗೆ ಎರಡು ಮಕ್ಕಳಿದ್ದ ಆಗ್ಲೂ ಅವ್ರಿಗೆ ಗೊತ್ತೇ ಇಲ್ವ ವಿಚಾರ. 4 ಕಿಲೋಮೀಟರ್ ಆಗಿಲ್ಲ ಚಂದಾಲು. ಅಂದ್ರೆ ಈ ಸಮಾಜಗಳಿಗೆ, ಈ ಶೋಷಿತ ಸಮಾಜಗಳು, ಕಾಯಕ ಸಮಾಜಗಳ ಕಾರಣದಲ್ಲೂ ಆಗಿಲ್ಲ. ಮಾತೆತ್ತರೆ ನಾವು ಸ್ವಯಂ ಘೋಷಿತ ಹೇಳ್ಕೊಂತಾರೆ, ನಾವೆಲ್ಲ ಹಿಂದುಳಿದ ನಾಯಕರು, ಹಿಂದುಳಿದ ನಾಯಕರು ಅಂತ. ಹಿಂದುಳಿದಾಗ ಜಾಸ್ತಿ ಆಯ್ತಾ ಅನ್ಯಾಯ. ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇಲ್ಲಿ ಆ ಅನ್ಯಾಯನ ಸರಿಪಡಿಸೋಕ್ಕೆ ಕಾನೂನು ರೀತಿಯಲ್ಲಿ ಅವರು ಪೊಲೀಸರು ಈ ಕ್ರಮ ತಗೊಂಡಿದ್ರೆ ಈ ಸ್ಥಿತಿ ಆಗ್ತಿರಲಿಲ್ಲ. ಏನೇ ಕೊಡ್ಬೋದು, ತುರ್ತು ಮೀಟಿಂಗ್ ನಾವು ಕರಿತೀವಿ. ಜಿಲ್ಲಾ ಸಮಿತಿಯಲ್ಲಿ ನಾವು ಬಂದು ನಾನು ಮಠ ಟ್ರಸ್ಟೇ ನಾವು ಆದಷ್ಟು ಬೇಗ ಈ ತಾಲೂಕಲ್ಲಿ ನಮ್ಮ ಸಮಾಜದ ಮೀಟಿಂಗ್ ಕರೆದು ಎಲ್ಲ ಹಳ್ಳಿಯಿಂದ ನಮ್ಮ ಸಮಾಜದ ಏನು ಇದ್ದಾರೆ ಎಲ್ಲರನ್ನೂ ಕರೆಸಿ ಅದ ಮಹೇಶಣ್ಣ ನೇತೃತ್ವದಲ್ಲಿ ಸಭೆ ಮಾಡಿ ಇನ್ನು ಮುಂದೆ ನಾವು ಸಮಾಜಕ್ಕೆ ಆಗದಂಥ ಅನ್ಯಾಯನ ನಮಗೆ ಅಂತಲ್ಲ ಎಸ್.